ಅನ್ನವನ್ನು ಅರ್ಧಕ್ಕೆ ಬಿಟ್ಟು ಹೋಗುತ್ತಿದ್ದೀರಾ? ಅದು ಕೇವಲ ಆಹಾರ ವ್ಯರ್ಥವಲ್ಲ, ನಿಮ್ಮ ಅದೃಷ್ಟವನ್ನೇ ದೂರ ಮಾಡಬಹುದು. ಅನ್ನಪೂರ್ಣೇಶ್ವರಿ ಕೃಪೆಗೆ ಪಾತ್ರರಾಗಬೇಕಾದರೆ ಈ ಕಥೆಯನ್ನು ತಪ್ಪದೆ ನೋಡಿ. ಅನ್ನವನ್ನು ದೇವರ ಪ್ರಸಾದದಂತೆ ಸ್ವೀಕರಿಸಬೇಕು. ಊಟವನ್ನು ಅರ್ಧಕ್ಕೆ ಬಿಡುವುದು ಅಥವಾ ಅತಿಯಾಗಿ ಬಡಿಸಿಕೊಂಡು ವ್ಯರ್ಥ ಮಾಡುವುದು ಪಾಪ. ಇದು ಕರ್ಮ ಫಲಗಳನ್ನು ಹೆಚ್ಚಿಸಿ ಅದೃಷ್ಟವನ್ನು ದೂರ ಮಾಡುತ್ತದೆ. ಅನ್ನಪೂರ್ಣೇಶ್ವರಿ ಕೃಪೆಗೆ ಪಾತ್ರರಾಗಲು ಆಹಾರಕ್ಕೆ ಗೌರವ ನೀಡಿ, ವ್ಯರ್ಥ ಮಾಡದೆ ಸಂಪೂರ್ಣವಾಗಿ ಸೇವಿಸಬೇಕು. ಅನ್ನಾದ ಭವಂತಿ ಭೂತಾನಿ ಪರ್ವಜನ್ಯಾದ್ ಅನ್ನ ಸಂಭವಃ ಯಜ್ಞಾದ್ ಭವತಿ ಪರ್ವಜನ್ಯೋ ಯಜ್ಞಃ ಕರ್ಮ ಸಮದ್ಭವಃ. ಇದರ ಅರ್ಥ, ಎಲ್ಲ ಜೀವಿಗಳು ಆಹಾರದಿಂದ ಬದುಕುತ್ತವೆ ಮತ್ತು ಆಹಾರವು ಮಳೆಯಿಂದ ಉತ್ಪತ್ತಿಯಾಗುತ್ತದೆ. ಮಳೆಯು ಯಜ್ಞಗಳನ್ನು ಮಾಡುವುದರಿಂದ ಬರುತ್ತದೆ ಮತ್ತು ಯಜ್ಞವು ನಿಗದಿತ ಕರ್ತವ್ಯಗಳನ್ನು ಮಾಡುವುದರಿಂದ ಉತ್ಪತ್ತಿಯಾಗುತ್ತದೆ. ಅಂತಹ ಪವಿತ್ರವಾದ ಅನ್ನವನ್ನು ಸೇವಿಸುವಾಗ ನಾವು ಅತ್ಯಂತ ಶ್ರದ್ಧೆ ಮತ್ತು ಗೌರವದಿಂದ ವರ್ತಿಸಬೇಕು. ಅದು ಶುಭ ಸಮಾರಂಭಗಳಾಗಿರಬಹುದು, ಮದುವೆ, ಮಹೋತ್ಸವಗಳು, ದೇವತಾ ಪ್ರತಿಷ್ಠಾಪನೆಗಳು, ಉಪನಯಗಳು ಅಥವಾ ಗೃಹ ಪ್ರವೇಶಗಳಂತಹ ಕಾರ್ಯಕ್ರಮಗಳಾಗಿರಬಹುದು. ಅಥವಾ ಮನೆಯಲ್ಲಿ ಊಟ ಮಾಡುವಾಗಲೂ ದುರಾಸೆಯಿಂದ ಅಥವಾ ಕಣ್ಣಿನ ಆಸೆಯಿಂದ ಹೆಚ್ಚು ಆಹಾರವನ್ನು ಬಡಿಸಿಕೊಂಡು ಅರ್ಧದಲ್ಲಿಯೇ ಎದ್ದು ಹೋಗುವುದು ದೊಡ್ಡ ತಪ್ಪಾಗುತ್ತದೆ. ಇದು ಕೇವಲ ಪ್ರಸ್ತುತ ಜನ್ಮಕ್ಕೆ ಮಾತ್ರವಲ್ಲದೆ ಮುಂದಿನ ಜನ್ಮಕ್ಕೂ ಕಂಟಕಪ್ರಾಯವಾಗುತ್ತದೆ. ಊಟ ಮಾಡುವ ಸಂದರ್ಭದಲ್ಲಿ ಫೋನ್ ಕರೆಗಳು, ಮನೆಯಲ್ಲಿನ ಗಂಡ ಹೆಂಡತಿಯರ ನಡುವಿನ ಕೋಪ ಅಥವಾ ಇನ್ನಿತರ ವಿಷಯಗಳಿಂದ ಅಡ್ಡಿ ಉಂಟಾಗಿ ಊಟವನ್ನು ಅರ್ಧಕ್ಕೆ ಬಿಡುವುದು ಇತ್ತೀಚೆಗೆ ಸಾಮಾನ್ಯವಾಗಿದೆ. ಆದರೆ ಊಟವನ್ನು ಯಜ್ಞದಂತೆ ಪರಿಗಣಿಸಬೇಕು. ಯಜ್ಞ ಮಾಡುವಾಗ ನಾವು ಎಷ್ಟು ಭಕ್ತಿ ಮತ್ತು ಏಕಾಗ್ರತೆಯಿಂದ ಇರುತ್ತೇವೆಯೋ ಅದೇ ರೀತಿ ಅನ್ನ ಸೇವಿಸುವಾಗಲೂ ಇರಬೇಕು. ಕೆಲವೊಮ್ಮೆ ರಾಜಕೀಯ ವ್ಯಕ್ತಿಗಳು ಅಥವಾ ಸ್ಥಾನಮಾನ ಇರುವವರು ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದೆರಡು ಚಮಚ ಅನ್ನ ತಿಂದು ಅರ್ಧಕ್ಕೆ ಬಿಟ್ಟು ಹೊರಟು ಹೋಗುತ್ತಾರೆ. ಈ ರೀತಿ ಆಹಾರವನ್ನು ತ್ಯಜಿಸುವುದರಿಂದ ಕರ್ಮ ಪಾಪ ಹೆಚ್ಚುತ್ತದೆ ಮತ್ತು ನಮಗೆ ಬರಬೇಕಾದ ಅದೃಷ್ಟವು ದೂರವಾಗುತ್ತದೆ. ಇದರಿಂದ ಅನ್ನಪೂರ್ಣೇಶ್ವರಿಯ ಕೃಪೆ ದೊರೆಯುವುದಿಲ್ಲ ಮತ್ತು ದೇಹದಲ್ಲಿ ರೋಗ ರುಜಿನಗಳ ಕಾಟ ಹೆಚ್ಚಾಗುತ್ತದೆ. ಇಲ್ಲಿ ಅನ್ನ ಎಂದರೆ ಕೇವಲ ಬೇಯಿಸಿದ ಅಕ್ಕಿಯಲ್ಲ, ತಿನ್ನಲು ಯೋಗ್ಯವಾದ ಪ್ರತಿಯೊಂದು ಆಹಾರವೂ ಅನ್ನವೇ.
ಹಣ್ಣುಗಳು ಸಹ ಆಹಾರದ ಭಾಗವೇ. ಆದ್ದರಿಂದ ಆಹಾರವನ್ನು ಅರ್ಧದಲ್ಲಿಯೇ ಬಿಟ್ಟು ಹೋಗಬಾರದು. ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಿಸಿಕೊಳ್ಳಬೇಕು ಮತ್ತು ಅದನ್ನು ಪೂರ್ಣಗೊಳಿಸಬೇಕು. ಇಂದಿನ ದಿನಗಳಲ್ಲಿ ಎಷ್ಟೋ ಆಹಾರ ವ್ಯರ್ಥವಾಗುತ್ತಿದೆ. ಅದಕ್ಕೆ ನಾವೇ ಕಾರಣವಾಗುತ್ತೇವೆ. ನಮ್ಮ ಲೆಕ್ಕ ತಪ್ಪಿದರೂ ಭಗವಂತನ ಲೆಕ್ಕ ತಪ್ಪಾಗುವುದಿಲ್ಲ ಎಂಬ ಮಾತಿದೆ. ಯಾರಿಗಾದರೂ ಮಧ್ಯದಲ್ಲಿ ಹೋಗಬೇಕಾದ ಅನಿವಾರ್ಯತೆ ಇದ್ದರೆ ಮೊದಲೇ ತಿಳಿಸಿ. ಅಷ್ಟಕ್ಕೆ ತಕ್ಕಂತೆ ಕಡಿಮೆ ಪ್ರಮಾಣದಲ್ಲಿ ಆಹಾರವನ್ನು ಸೇವಿಸಿ ಹೊರಡುವುದು ಸೂಕ್ತ. ಅನ್ನ ಸೇವನೆಯು ಯಜ್ಞದಂತೆ ಪವಿತ್ರ. ಅದನ್ನು ಗೌರವದಿಂದ ಪೂರ್ಣಗೊಳಿಸುವುದು ನಮ್ಮ ಧರ್ಮ. ಅನ್ನಪೂರ್ಣೇಶ್ವರಿ ಕೃಪೆ, ಆರೋಗ್ಯ ಮತ್ತು ಶುಭ ದೃಷ್ಟಿ ಆಹಾರವನ್ನು ವ್ಯರ್ಥ ಮಾಡದೆ ಸೇವಿಸುವುದು. ಈ ಸಂದೇಶವನ್ನು ನಿಮ್ಮ ಸ್ನೇಹಿತರಿಗೆ ಹಂಚಿ. ನಮ್ಮ ಸಂಸ್ಕೃತಿಯ ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸೋಣ. ಧನ್ಯವಾದಗಳು.